Neenadhena ಸೀರಿಯಲ್ನ ಮುಂದಿನ ಸಂಚಿಕೆ ಪ್ರೋಮೋ ಇಡ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ದೇವಕಿ ಅಂತೂ ಆ ಡಾಕ್ಟ್ರನ್ನ ಮೀಟ್ ಮಾಡಿರ್ತಾಳೆ, ಅವಳಿಗೆ ಲಂಚ ಕೂಡ ಕೊಡೋಕೆ ಹೋಗ್ತಾಳೆ. ಅಪ್ಪಾ ಏನು ಕರ್ಮನಪ್ಪ, ನಿಮ್ಮ ಸವಾಸ ನಾನು ಏನಕ್ಕಾದರೂ ಮಾಡಿದ್ನೋ, ನಿಮ್ಮ ದುಡ್ಡು ಬೇಡ ನೀವು ಬೇಡ, ಇಲ್ಲಿಂದ ಹೋಗ್ಬಿಡಿ ಅಂತ ಡಾಕ್ಟ್ರ್ ಅಂತಾಳೆ. ಹೌದಾ, ಸರಿ ಬಿಡಿ, ಹಾಗಾದರೆ ಇಷ್ಟು ದಿನ ಲಂಚ ತೊಗೊಂಡ್ರಲ್ಲ ಅದನ್ನು ನಿಮ್ಮ ಹಾಸ್ಪಿಟಲಲ್ಲಿ ಸಿ ಇ ಒ ಅಂತ ಇರ್ತಾರಲ್ಲ ಅವ್ರಿಗೆ ಹೇಳಿ ನಿಮ್ಮನ್ನು ನಿಮಗೆ ಮಾಡಿಸ್ತೀನಿ ಅಂತೇಳಿ ಬಿಟ್ಟು ಅವಳನ್ನು ಕೂಡ ಬ್ಲ್ಯಾಕ್ ಮೇಲ್ ಮಾಡಿ ಆ ಡಾಕ್ಟ್ರ್ ಹತ್ರ ಎಲ್ಲ ವಿಷಯನೂ ಬಾಯ್ ಬಿಡಿಸ್ತಾಳೆ ಈ ವೇ ದೇವಕಿ. ಆ ಡಾಕ್ಟ್ರು ಈ ದೇವಕಿಗೆ ಎದುರು ಬಿಟ್ಟು ಎಲ್ಲ ವಿಷಯ ಬಾಯ್ ಬಿಡ್ತಾಳೆ. ಹೌದು, ಆ ವಾರ್ಡನ್ನ ಮೀಟ್ ಮಾಡೋಕ್ಕೆ ಯಾರೋ ಬರ್ತಾಯಿದ್ರು, ದೊಡ್ಡ ಕಾರಲ್ಲಿ ಬರ್ತಾಯಿದ್ರು, ಅವ್ರು ತುಂಬ ಶ್ರೀಮಂತರು ಅಂತ ಅನಿಸುತ್ತೆ. ಆವಾಗವಾಗ ವೇದ ಅಲ್ದಿರ ಅವರು ಕೂಡ ಬರ್ತಾಯಿದ್ರು. ಅವ್ರು ಏನು ಹೇಳ್ತಿದ್ರು ಅಂದರೆ, ಪೇಷೆಂಟ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಿದ್ರು. ಅಷ್ಟೇ ನನಗೆ ಗೊತ್ತಿರೋದು ಅಂತ ಹೇಳ್ಬಿಟ್ಟು ಡಾಕ್ಟ್ರು ಅಲ್ಲಿಂದ ಹೊರ್ಟೋಗಿರ್ತಾರೆ. ದೇವಕಿ ಅದನ್ನು ಕೇಳಿಸ್ಕೊಂಡು ಸೀದಾ ಮನೆಗೆ ಬಂದು ಉಮನ ಹತ್ರ, ಇನ್ನೂ ಇನ್ನೂ ವೆಯ್ಟ್ ಮಾಡೋದು ಬೇಡ ಉಮಾ, ಬಾ ಬೇಗ ಹೋಗಿ ಮೀಡಿಯಾದವ್ರ ಹತ್ರ ಹೋಗೋಣ, ನಾವು ಇನ್ನೂ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಆ ವೇದ ವಿಕ್ರಮ್ ಇಬ್ಬರು ಸೇರಿಕೊಂಡು ಸಾಕ್ಷಿ ನಾಶ ಮಾಡಿಬಿಡ್ತಾರೆ ಅಂತ ಅಂತಾಳೆ ಉಮಾ. ಇದ್ದೋಳು ಅವಳ ಮನಸ್ಸು ಚೇಂಜ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ವೇದ ಮನೆಗೆ ಬಂದು ಪಾಪ ನಮ್ಮ ಕ್ಷಮೆ ಕೇಳಿ ಹೋಗಿರ್ತಾಳಲ್ಲ ಅವಾಗಿಂದನ, ಬೇಡ ದೇವಕಿ ನಾವೇನೋ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ ಅಂತ ನನಗನ್ನಿಸ್ತಿದೆ, ಸ್ವಲ್ಪ ಯೋಚನೆ ಮಾಡೋಣ ಅಂತ ಉಮಾ ಸ್ವಲ್ಪ ಮನಸ್ಸನ್ನ ಚೇಂಜ್ ಮಾಡ್ಕೊತಾಳೆ. ಅಬ್ಬಾ ನೀನಾ ಈ ಥರ ಹೇಳ್ತಿರೋದು, ನಿನ್ನ ಮಗನ ಸಾವಿನ ಬಗ್ಗೆ ನಿನಗೆ ಸ್ವಲ್ಪನೂ ಏನು ಅನ್ನಿಸ್ತಾ ಇಲ್ವಾ ಅಂತ ದೇವಕಿ ಅಂತಾಳೆ. ಅದಕ್ಕೆ ಉಮಾ, ಇಲ್ಲ ಅದನ್ನು ಕಂಪ್ಲೇಂಟ್ ಕೊಡೋಣ, ಆದರೆ ಸ್ವಲ್ಪ ಸಾಕ್ಷಿ ಅದು ಇದು ಸಿಗಲಿ, ಸ್ವಲ್ಪ ಯೋಚನೆ ಮಾಡೋಣ, ನಾವೀಗೇನಾದರೂ ತಪ್ಪಾಗಿ ಹೆಜ್ಜೆ ಇಟ್ಬಿಟ್ರೆ ಅದು ದೊಡ್ಡದಾಗಿ ಆಗುತ್ತೇನೋ, ನಮ್ಮ ಮಗಳನ್ನ ಪರ್ಮನೆಂಟಾಗಿ ಕಳ್ಕೊಂಡ್ಬಿಡ್ತೀವೇನೋ ಅಂತ ಉಮಾ ಅಂತಾಳೆ. ಮಗಳ ಆವತ್ತೇನೋ ದೊಡ್ಡದಾಗಿ ಅಂದ್ಬಂದೆ, ನಿನಗೂ ನನಗೂ ಸಂಬಂಧ ಇಲ್ಲ, ನೀನು ನನ್ನ ಮಗಳಲ್ಲ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಈಗೇನೋ ಭಾರಿ ಮಗಳು ಅನ್ನೋ ಇದು ಉಕ್ಕಿ ಹರಿತಾ ಇದೆ ಅಂತ ದೇವಕಿ ಸ್ವಲ್ಪ ಹೊಟ್ಟೆ ಉರಿಸ್ತಾ ಇರ್ತಾಳೆ ಉಮ್ಮಂದು. ಉಮ್ಮನ್ ಗಂಡ ಕೂಡ, ಉಮಾ ನೀನು ಒಳ್ಳೆ ಡಿಸಿಷನ್ ತಗೊಂಡಿದ್ಯಾ, ಇನ್ನೊಂದು ಸ್ವಲ್ಪ ದಿನ ಕಾದು ನೋಡೋಣ, ನನಗೆ ಗೊತ್ತು ವಿಕ್ರಮ್ ಈ ಈ ತಪ್ಪು ಮಾಡಿರಲ್ಲ ಅಂತ, ವೇದ ಇಷ್ಟೊಂದು ಅವನು ಅವನನ್ನು ವಹಿಸ್ಕೊಂಡು ಮಾತಾಡ್ತಿದ್ದಾನೆ ಅಂತಂದರೆ ಅವಳು ಖಂಡಿತ ಸಾಕ್ಷಿನ ಕಂಡುಹಿಡಿತಾಳೆ, ಅಲ್ಲಿವರೆಗೂ ಆ ಮಗುಗೆ ನಾವು ಕಾಲಾವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಇನ್ನೊಂದು ಕಡೆ ಸಾಕ್ಷಿನ ಹುಡುಕ್ತಾ ಇರ್ತಾಳೆ, ಯಾವುದೋ ಕಾರ್ನರಲ್ಲಿರೋ ಒಂದು ಹಣ್ಣನ್ನ ವಿಚಾರಿಸ್ಕೊಂಡು ಕೂಡ ಬಂದಿರ್ತಾಳೆ ನಮ್ಮ ವೇದ. ಆಮೇಲೆ ಒಬ್ಬನೇ ರೂಮಲ್ಲಿ ಕೂತಿರ್ತಾಳೆ ನಮ್ಮ ವಿಕ್ರಮು. ಅಲ್ಲಿಗೆ ವೇದ ಬರ್ತಾಳೆ. ಹಾಂ, ಸಿಕ್ಕಿದ್ವಾ ಸಾಕ್ಷಿ, ಹುಡುಕ್ದೆ ಸಾಕ್ಷಿನ ಅಂತ ನಮ್ಮ ವಿಕ್ರಮ್ ಅಂತಾನೆ. ಅದಕ್ಕೆ ಸಾಕ್ಷಿ ಏನೋ ಹುಡುಕ್ದೆ ವಿಕ್ರಮ್, ಸಾಕ್ಷಿನ ಕೇಳೋದು ಕೇಳೋದೇ ಒಂಥರ ಕಹಿ ಅನಿಸುತ್ತೆ, ಯಾಕೆ ನನ್ಗೆ ಅರ್ಥ ಆಗಲಿಲ್ಲ ಅಂತ ವಿಕ್ರಮ್ ಅಂತಾನೆ. ಅದಕ್ಕೆ ಇಲ್ಲ, ಆ ಅಮ್ಮ ಹೇಳೋದು ಇವ್ರು ಹೇಳೋದು ಎಲ್ಲ ಮ್ಯಾಚಿಂಗ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆ ಪ್ರೋಮೋ ಏನಾಗುತ್ತೆ ಅಂದರೆ, ವಿಕ್ರಮ್ ಈ ವಾರ್ಡನ್ ಹೇಳ್ತಾ ಇರೋದು ಸಮಯ ಮತ್ತು ಆ ಸುಬ್ಬಣ್ಣ ಅವ್ರು ಹೇಳ್ತಾ ಇರೋ ಸಮಯ ಎರಡೂ ಮ್ಯಾಚ್ ಆಗ್ತಾ ಇದೆ, ಕಾರ್ ಕಲರ್ ಕೂಡ ಮ್ಯಾಚ್ ಆಗ್ತಾ ಇದೆ. ಅದು ಅಲ್ದಿರ ಆ ವಾರ್ಡನ್ ನನ್ನ ಹತ್ರ ಏನಕ್ಕೆ ಸುಳ್ಳು ಹೇಳ್ತಾರೆ ಹೇಳು ಅಂತ ಅಂದಾಗ ವಿಕ್ರಮ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಬೇತಾಳ, ಆದರೆ ಆ ಕೊಲೆನ ನಾನು ಮಾಡಿಲ್ಲ ಅಂತ ಪಾಪ ಬೇಡ್ಕೊಂಡ್ಬಿಡ್ತಾನೆ ಅವನು. ಆದರೂ ವಿಕ್ರಮ್ ಸರಿ ಅವರು ಸುಳ್ಳು ಯಾಕೆ ಹೇಳ್ತಾರೆ, ನನ್ನ ಹತ್ರ ಏನು ಹೇಳ್ತಿದ್ದಾರೆ ವಾರ್ಡನ್ ಅಂದರೆ, ಯಾವ ದೇವ್ರ ಮೇಲಾದ್ರೂ ಆಣೆ ಇಟ್ಟು ಹೇಳ್ತೀನಿ, ಇವನೇ ಕೊಲೆ ಮಾಡಿದ್ದು, ಇವನೇ ಅಪಘಾತ ಮಾಡೋಗಿದ್ದು, ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ನನ್ನ ಹತ್ರ ಹೇಳ್ತಿದ್ದಾರೆ ಅಂತ ವೇದ ಅಂತಾಳೆ. ವಿಕ್ರಮ್ಗಂತೂ ತಲೆ ಕೆಟ್ಟ ಹೋಗ್ಬಿಡುತ್ತೆ, ಇದರಿಂದ ಹೆಂಗಪ್ಪ ಪಾರಾಗೋದು ಅಂತ. ಪಾಪ ಆ ತಪ್ಪನ್ನ ವಿಕ್ರಮ್ ಮಾಡಿರಲ್ಲ, ಇನ್ನೂ ಏನೇನು ಅನುಭವಿಸ್ಬೇಕು ಪಾಪ ಆತ ಗೊತ್ತಿಲ್ಲ. ನೋಡೋಣ ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಮುಂದೆ ಹೇಳ್ತೀನಿ. Thank you so much and bye bye ಎಲ್ರಿಗೂ.